ರೇಡಿಯೋ ಸಿದ್ಧಾರ್ಥದ ಪ್ರಿಯ ಕೇಳುಗರೆ ನಮಸ್ಕಾರ. ಪ್ರಿಯ ಕೇಳುಗರೆ, ತುಮಕೂರಿನಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತ ಜನವರಿ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ಕುರಿತು ತೋಟಗಾರಿಕೆ ಇಲಾಖೆಯ ನಿರ್ದೇಶಕರಾದ ಶಾಂತಮ್ಮನವರು ಈ ಫಲಪುಷ್ಪ ಪ್ರದರ್ಶನದ ಬಗ್ಗೆ ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಾರದಮ್ಮ ಬಿ ಸಿ ಅಂತ. ತೋಟಗಾರಿಕಾ ಉಪನಿರ್ದೇಶಕಿಯಾಗಿ ನಾನು ಇಲ್ಲಿ ತೋಟಗಾರಿಕಾ ಇಲಾಖೆಯಲ್ಲಿ ಜಿ ತುಮಕೂರು ಜಿಲ್ಲೆಯಲ್ಲಿ ನಾನು ಕಾರ್ಯನಿರ್ವಹಿಸ್ತಿದ್ದೇನೆ. ಈ ಒಂದು ಫ್ಲವರ್ ಶೋ ನಮ್ಮದು ಪ್ರತಿ ವರ್ಷ ನಾವು ನಿರಂತರವಾಗಿ ಮಾಡ್ ನಿರಂತರವಾಗಿ ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಇದು ಒಂದು ವಿಶೇಷ ರೀತಿಯಾಗಿ ನಮ್ಮ ಮಾನ್ಯ ಸಚಿವರುಗಳು, ನಮ್ಮ ಉಸ್ತುವಾರಿ ಸಚಿವರು, ಸಹಕಾರ ಸಚಿವರು, ಮತ್ತು ನಮ್ಮ ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಅವರು, ಮತ್ತು ನಮ್ಮ ಸಿ ಒ ಸಾಹೇಬರು, ಇವರೆಲ್ಲರ ಒಂದು ಸಲಹೆ ಸೂಚನೆ ಮಾರ್ಗದರ್ಶನದಂತೆ ಈ ಬಾರಿ ಒಂದು ವಿಭಿನ್ನ ರೀತಿಯಲ್ಲಿ ಅವರ ಸಹಕಾರದಿಂದ ಇನ್ನೂ ಹೆಚ್ಚಿನ ಉತ್ತಮ ರೀತಿಯಲ್ಲಿ ನಾವು ಈ ಸ ಈ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡೋದಕ್ಕೆ ನಾವು ಕ್ರಮ ಕೈಗೊಳ್ತಾ ಇದ್ದೀವಿ. ಈ ಬಾರಿಯನ್ನು ನಮ್ಮದು ಮೇಯ್ನು ಥೀಮ್ ತಗೊಂಡು ನಾವು ಮಂದಾರಗಿರಿ ಅಂತೇಳಿ ಅದು ಎಲ್ಲ ವಿವಿಧ ಬಗೆಯ ಹೂಗಳಿಂದ ಅದನ್ನು ನಾವು ಅಲಂಕೃತಗೊಳಿಸಿ ಅದನ್ನು ಸಜ್ಜುಗೊಳಿಸ್ತಾ ಇದ್ದೀವಿ. ಅದೇ ರೀತಿ ಚನ್ನಕೇಶವ ಸ್ವಾಮಿ ಟೆಂಪಲ್ದು ಅದೊಂದು ನಾವು ಮಿಲೆಟ್ಸಲ್ಲಿ ಅದನ್ನು ನಾವು ಮಿಲೆಟ್ಸಿಂದ ಅದನ್ನು ಮೂರ್ತಿನ ಇದು ಮಾಡಿ ಅನಾವರಣಗೊಳಿಸ್ತಾ ಇದ್ದೀವಿ. ಹಾಗೆ ಒಂದು ಜಾನುವಾರು ಆರ್ಟು, ಜಾನುವಾರು ಆರ್ಟ್ ಅಂತಂದರೆ ಇದು ತೆಂಗಿನ ಮ ಗರಿ, ಎಲೆ ಗರಿಯಿಂದ ನಾವು ಅದನ್ನು ರೈತರ ಬದುಕು ಆ ಒಂದು ವಿಷಯದ ಮೇಲೆ ಅದೊಂದು ಸೊಗಸಾಗಿ ಅದೊಂದು ಮೂಡಿ ಬರ್ತಾ ಇದೆ. ಆಮೇಲೆ ಇಸ್ರೋಗೆ ನಮನ ಅಂತೇಳಿ ನಮ್ಮ ಏನು ಇಸ್ರೋಗೆ ಚೇರ್ಮನ್ ಆಗಿ ಕೆಲಸ ಅಂದರೆ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಿ ಅಚೀವ್ಮೆಂಟ್ ಮಾಡಿದರೆ ಆ ಒಂದು ನಿಟ್ಟಿನಲ್ಲಿ ನಮನ ರೂಪ ನೀಡುವ ರೂಪದಲ್ಲಿ ನಮ್ಮದು ಏನು ಕಲ್ಲಂಗಡಿ ಹಣ್ಣಲ್ಲಿ ತರಕಾರಿನಲ್ಲಿ ಕೆತ್ತನೆ ಮಾಡಿ ಅದನ್ನೊಂದು ತೋರಿಸೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಅದಾದ ನಂತರ ವಿವಿಧ ಬಗೆಯ ನಮ್ಮವು ಹೂಗಳು ಅನೇಕ ಮೋರ್ ದೇನ್ ಒಂದು ಹತ್ತು ಸಾವಿರದ ಮೇಲೇನ ಹೂವಿನ ಕುಂಡಗಳಿದ್ದಾವೆ, ಅವನ್ನು ನಾವು ವಿಶೇಷ ರೀತಿಯಲ್ಲಿ ಜೋಡಣೆ ಮಾಡ್ತಾ ಇದ್ದೀವಿ. ಆಮೇಲೆ ಮರಳೂರು, ಅದು ವಿವಿಧ ಕಲಾಕೃತಿಗಳನ್ನು ಮರಳಲ್ಲಿ ನಾವು ಇದು ಮಾಡಿ ತೋರಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಇಲ್ಲಿ ಮನೆ ಒಂದು ಹೋಮ್ ಗಾರ್ಡನ್ ಒಂದು ಲ್ಯಾಂಡ್ಸ್ಕೇಪಿಗೆ ಯಾವ ಥರ ಇರುತ್ತೆ ಒಂದು ಒಂದು ಮಾಡೆಲ್ ಆಗಿ ಒಂದು ಈ ಈ ಬಾರಿ ಒಂದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದು ಎಲ್ಲ ನಾಗರಿಕರಿಗೆ ಒಂದು ಅರಿವು ಮೂಡಿಸೋದು ಇರ್ಬೋದು, ಯಾವ ರೀತಿ ಅದೊಂದು ಮನೆಯಲ್ಲಿ ಚೆನ್ನಾಗಿ ಮಾಡಿಟ್ಕೊಂಡ್ರೆ ಒಂಥರ ಅದು ಗಾರ್ಡನ್ ನೋಡ್ತಾ ಇದ್ರೆ ನಿಮಗೂ ಅನ್ಸ್ಬೋದು, ಒಂಥರ ಏನೋ ಎಷ್ಟೇ ಸ್ಟ್ರೆಸ್ ಇದ್ರೂ ಒಂಥರ ಮನಸ್ಸಿಗೆ ಆಹ್ಲಾದಕರ ಸಂತೋಷ ಒಂದು ಸಿಗುತ್ತೆ. ಆ ನಿಟ್ಟಿನಲ್ಲಿ ಒಂದು ಚಿಕ್ಕದಾಗಿ ಅದನ್ನೊಂದು ಎಲ್ಲ ನಾಗರಿಕರು ತೋರಿಸೋ ಒಂದು ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇದರ ಹೊರತುಪಡಿಸಿ ನಮ್ಮದು ಈಗ ಇಲಾಖೆ, ವಿವಿಧ ಇಲಾಖೆಗಳು ಸಹ ನಮ್ಮದು ಎಲ್ಲ ಒಂದು ಉತ್ತಮ ರೀತಿಯಲ್ಲಿ ಎಲ್ಲ ಸ್ಟಾಲ್ಗಳನ್ನ ಹಾಕ್ತಾ ಇದ್ದಾರೆ. ಈಗ ನಮ್ಮ ಇಲಾಖೆ ತಗೊಂಡ್ರೆ ನಾವು ಈ ಸರಿ ಜೇನು ಕೃಷಿ ಬಗ್ಗೆ ಸಂಶ್ ಪೂರ್ಣ ಸಂಪೂರ್ಣ ಮಾಹಿತಿ ಮತ್ತು ಅದರಲ್ಲೂ ಉತ್ಪನ್ನ ಉಪೋತ್ಪನ್ನಗಳು ಎಲ್ಲರನ್ನೂ ಒಂದು ಪರಿಚಯ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ಅಣಬೆದು ಅದರಲ್ಲೂ ವಿವಿಧ ರೀತಿಯ ಅನೇಕ ತಳಿಗಳಿದ್ದಾವೆ, ಅವನ್ನೆಲ್ಲ ನಾವು ಹಂತ ಹಂತವಾಗಿ ಇಲ್ಲಿ ಡಿಸ್ಪ್ಲೇ ಮಾಡಿ ಜನರಿಗೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಮತ್ತು ಮೈಕ್ರೋಗ್ರೀನ್ಸ್ ಅಂತ ಹೇಳಿ ಅದನ್ನೀಗ ಜಾಗ ಇಲ್ಲದೇ ಇದ್ರೂ ಒಂದು ಟ್ರೇನಲ್ಲಿ ಬೆಳೆಸ್ಕೊಂಡು ಪೌಷ್ಟಿಕವಾದಂಥ ಒಂದು ತರಕಾರಿನ ಯಾವ ರೀತಿ ಮನೆಯಲ್ಲಿ ಬಳಸ್ಕೋಬೋದು ಕಡಿಮೆ ಖರ್ಚಲ್ಲಿ ಅನ್ನೋದು ರೀತಿಯಲ್ಲಿ ಅದನ್ನು ಒಂದು ತೋರಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗೆ ಇದು ವಿವಿಧ ಒಂದು ನಮ್ಮ ತೆಂಗು ಮೇಜರ್ ಇರೋದ್ರಿಂದ ಎಲ್ಲ ಉಪದುತ್ಪನ್ನ ಆದಷ್ಟು ನಾವು ಬೇರೆ ಬೇರೆ ಜಿಲ್ಲೆ ಇರ್ಬೋದು, ಬೇರೆ ಬೇರೆ ಅಂದರೆ ರಾಜ್ಯ ಇರ್ಬೋದು, ಆದಷ್ಟು ತರಿಸೋ ಒಂದು ಪ್ರಯತ್ನ ಮಾಡಿ ಎಲ್ಲ ಉತ್ಪನ್ನ ಉಪೋತ್ಪನ್ನಗಳನ್ನು ನಾವು ಒಂದು ಡಿಸ್ಪ್ಲೇ ಮಾಡಬೇಕು ಅನ್ನೋದು ಒಂದು ಪ್ರಯತ್ನದಲ್ಲಿ ನಾವು ಈ ಸರಿ ಅದು ನಮ್ಮ ಇಲಾಖೆ ವತಿಯಿಂದ ಮಾಡ್ತಾ ಇದ್ದೀವಿ. ಅಂದರೆ ಕೃಷಿ ಇಲಾಖೆಯಿಂದ ಎಲ್ಲ ಆಧುನಿಕ ಏನು ಹಳೇದು ಏನು ನಾವು ಕೃಷಿಕರು ಉಪಯೋಗಿಸ್ತಿದ್ರು ಎಲ್ಲ ಉಪಕರಣಗಳನ್ನ ಅವರು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಮತ್ತು ಇನ್ನು ಮೀನುಗಾರಿಕೆಯವರು ಅಕ್ವೇರಿಯಮ್ಮು ಅಂತೇಳಿ ಅದು ಮ್ಯೂಸಿಯಂ ಅಂತ ಟೈಪು ಅವು ಒಳ್ಳೊಳ್ಳೆ ತಳಿಗಳನ್ನ ಮೀನುಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವೆಟರ್ನಿಯವರು ಒಳ್ಳೊಳ್ಳೆ ಅಂದರೆ ಪುಂಗನೂರು ತಳಿ, ದೇಶಿ ತಳಿಗಳನ್ನ ಎಲ್ಲ ಅದೊಂದು ಎಲ್ಲ ರೈತರಿಗೆ ಅವೇರ್ನೆಸ್ ಮೂಡೋದಕ್ಕೆ ಅದೊಂದು ಪ್ರದರ್ಶನ ಅವ್ರು ಮಾಡ್ತಾ ಇದ್ದಾರೆ. ಹಾಗೆ ಫಾರೆಸ್ಟ್ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಅವ್ರದ್ದು ಅಂಗನವಾಡಿ ಮಾದರಿ ಚಿತ್ರದ್ದು ಎಲ್ಲ ಡಿಸ್ಪ್ಲೇಯನ್ನು ಮಾಡ್ತಾ ಇದ್ದಾರೆ. ಮತ್ತು ಎಜುಕೇಷನ್ಗೆ ನಾವು ಒತ್ತು ಕೊಟ್ಟರೆ ಅದು ಏನು ಮಕ್ಕಳಿಂದ ವಿವಿಧ ಮಾಡೋಗಳನ್ನ ಮಾಡಿ ಅದರಲ್ಲಿ ಬೆಸ್ಟ್ ಮಾಡೋಗಳನ್ನ ಅವ್ರು ತಂದಿಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಈಗ ಲೈಬ್ರರಿನಲ್ಲಿ ಈಗ ಅನೇಕ ಬಗೆ ಬಗೆಯ ಪುಸ್ತಕಗಳು ಅಂದರೆ ಎಲ್ರಿಗೂ ಅನುಕೂಲ ಆಗಿ ಓದೋ ಅಂಥ ಬುಕ್ಕುಗಳು ವಿದ್ಯಾರ್ಥಿಗಳಿಗೆ ಬೇಕಾಗಂಥವು ಇರ್ಬೋದು, ಮಹಿಳೆಯರಿಗೆ ಬೇಕಾಗಂತ ಇರ್ಬೋದು, ಹಿರಿಯ ನಾಗರಿಕ ಬೇಕಾಗಂತ ಇರ್ಬೋದು, ಅನೇಕ ಬಗೆಯ ಪುಸ್ತಕ ಸ್ಟಾಲ್ಗಳನ್ನು ಸಹ ಏಯ್ಟು ಆ ಥರದ ಎಂಟು ಮಳಿಗೆಗಳಲ್ಲೇ ಹಾಕ್ತಾ ಇದ್ದಾರೆ. ಅದು ಭಾಳ ಅಂದರೆ ಜ್ಞಾನಾರ್ಜನೆಗೆ ಮತ್ತು ಬುಕ್ಸ್ಗೆ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಹಂಗಾಗಿ ಅಲ್ಲೆಲ್ಲ ನಾಗರಿಕರಿಗೂ ಅನುಕೂಲ ಆಗುತ್ತೆ. ಆಮೇಲೆ ಎನ್ ಆರ್ ಎಲ್ ಎಮ್ ಅಂತೇಳಿ ಎಲ್ಲ ಸ್ವಸಹಾಯ ಸಂಘಗಳಿಗೆ ಒಂದು ಇಪ್ಪತ್ತು ಸ್ಟಾಲ್ ಕೊಡ್ತಾ ಇದ್ದೀವಿ. ಅವರೇನು ಅವರು ಉತ್ಪನ್ನ ಮಾಡಿದಂಥ ಪದಾರ್ಥಗಳನ್ನು ಇಲ್ಲಿ ಪರ್ಚೇಸಿ ಇಲ್ಲಿ ಮಾರಾಟ ಮಾಡೋದಕ್ಕೆ ಒಂದು ಇಲ್ಲಿ ನಾವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ, ಅದೊಂದು ಮಾಡ್ತಾ ಇದ್ದಾರೆ. ಈ ಥರ ಇನ್ನು ಫುಡ್ ಕೋರ್ಟ್ ಹಾಲು ಅದು ಅವರು ಬಂದು ಅಲ್ಲಿ ಒಂದು ಮಾಡ್ಕೊಂಡು ಹೋಗೋ ವ್ಯವಸ್ಥೆ ಅಂತ ಮಾಡಿದ್ದೀವಿ. ಒಟ್ಟಾರೆಯಾಗಿ ನಾವು ಈ ಸರಿ ನಮ್ಮ ಮಾನ್ಯ ಸಿ ಒ ಸಾಹೇಬರು ಬಹಳ ಆಸಕ್ತಿ ತೋರಿ ನಮಗೆಲ್ಲ ಅಂದರೆ ಕರೆಕ್ಟ್ ಟೈಮ್ ಟೈಮ್ಗೆ ನಮಗೆ ಸಲಹೆ ಸೂಚನೆ ಕೊಟ್ಟು ಹೀಗೆ ಮಾಡಬೇಕು ಅಂತ ಹೇಳಿ ಹೇಳೋದ್ರಿಂದ ಪ್ರತಿ ಸಲ ಈ ಸರಿ ಇದರಲ್ಲಿ ಮಾಡ್ತಾ ಇದ್ವಿ, ಈ ಪಗೋಡ ರೀತಿಯಲ್ಲಿ ನಾವು ಈ ಥರ ಎಲ್ಲ ಸ್ಟಾಲ್ಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ಒಂದು ಕಂಪೇರ್ ಟು ಎಲ್ಲ ಲಾಸ್ಟ್ ಕಳೆದ ವರ್ಷಗಳ ಫಲಪುಷ್ಪ ಪ್ರದರ್ಶನ ಕಂಪೇರ್ ಮಾಡ್ಕೊಂಡ್ರೆ ಈ ವಾರ ಭಾಳ ವಿಶೇಷ ರೀತಿಯಲ್ಲಿ
ಈ ಫಲಪುಷ್ಪ ಪ್ರದರ್ಶನದಲ್ಲಿ ಈ ಸಾರಿ ಏನು ಎಷ್ಟು ಆ, ಇದೆ ಮೇಡಮ್ ಇದರಲ್ಲಿ ವಿಭಿನ್ನವಾಗಿರೋಂಥದ್ದು?
ವಿಭಿನ್ನವಾಗಿರೋಂಥದ್ದು ಅಂದರೆ ಸರ್, ಈಗ ಒಂದು ಎಲ್ಲ ವಿವಿಧ ಜಾಸ್ತಿ ಕಲೆಕ್ಷನ್ನು ಕುಂಡ ಹೂವಿನ ಕುಂಡಗಳು ಮಾಡಿದ್ವಿ ಸರ್. ಒಂದು ಫ್ಲೋರೆನ್ಸ್ ಫ್ಲೋರಾ ಅಂತೇಳಿ ಒಂದು ನರ್ಸರಿ ಇದೆ ಸರ್. ಅದು ಆ್ಯಕ್ಚುಲಿ ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಅದು ಸಪ್ಲೈ ಮಾಡುತ್ತೆ. ಆ ಒಂದು ನಾವು ರಿಕ್ವೆಸ್ಟ್ ಮಾಡುತ್ತೆ, ಅವರು ಒಂದು ಅವ್ರದ್ದಾದಂಥ ಒಂದು ಮುನ್ನೂರು ಪಾರ್ಟ್ಸ್ನ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಅದೊಂದು ವಿಶೇಷತೆ. ಮತ್ತು ಈಗ ಈಗ ತಾವು ನೋಡ್ತಾ ಇದ್ದೀರಾ, ಕಳೆದ ಬಾರಿ ಕಂಪೇರ್ ಮಾಡ್ಕೊಂಡ್ರೆ ವಿವಿಧ ಕ ಅಂದರೆ ರೆಡ್ ಇರ್ಬೋದು, ವಿವಿಧ ಬಣ್ಣಗಳ ನೀವು ಕುಂಡಗಳನ್ನ ಎಲ್ಲಿ ಗಮನಿಸ್ತಿರ್ಬೋದು. ಆಗ ಇದೊಂದು ವಿಶೇಷತೆ. ಮತ್ತು ಈ ಹೋಮ್ ಗಾರ್ಡ್ ಅಂತ ಹೇಳಿದ್ವಲ್ಲ, ಇದೊಂದು ನಾವು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿಸಿ ಗಮನಕ್ಕೆ ತರೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್. ಜಾನುವಾರು ಆಟದಲ್ಲಿ ಈಗ ಮಾಮೂಲಿ ಏನೋ ಒಂದು ಮಾಡೋದು ಬೇಡ ಅಂತೇಳಿ ರೈತರ ಗ್ರಾಮೀಣ ಭಾಗದಲ್ಲಿ ರೈತರ ಬದುಕು ಹೇಗಿರುತ್ತೆ ಅಂತಂದರೆ ಈಗ ಉಳುಮೆ ಮಾಡ್ತಿರೋದು, ಬುಟ್ಟಿ ತಗೊಂಡು ಹೋಗ್ತಿರ್ಬೋದು, ಲ್ಯಾಟೀನು ಕಟ್ಟೆ ಆ ಥರದಲ್ಲಿ ಒಂದು ಆ ಚಿತ್ರನ ಒಂದು ಮೂಡಿ ಬರೋದಕ್ಕೆ ನಾವು ಈ ಸರಿ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಒಟ್ಟಾರೆ ಎಲ್ಲ ಒಂದು ಮನೋರಂಜನೆ ಆಗಿರಬೇಕು, ಮತ್ತು ಮಾಹಿತಿನೂ ಇರಬೇಕು. ಈವನ್ ರೈತರಿಗೂ ಮಾಹಿತಿ ಸಿಗುತ್ತೆ, ಹಿರಿಯ ನಾಗರಿಕರಿಗೂ ಮಾಹಿತಿ ಸಿಗುತ್ತೆ, ಮಕ್ಕಳಿಗೂ ಸಿಗುತ್ತೆ, ಮತ್ತು ಮನೋರಂಜನೆ ಸಿಗುತ್ತೆ. ಆ ರೀತಿಯಲ್ಲಿ ನಮ್ಮ ಸಾಹೇಬರ ಒಂದು ಸಲಹೆ ಸೂಚನೆ ಮೇರೆಗೆ ಎಲ್ಲ ಇಲಾಖೆಯವರು ನಾವು ಶಕ್ತಿ ಮೀರಿ ಮಾಡ್ತಾ ಇದ್ದೀವಿ ಸರ್. ಹಂಗಾಗಿ ಎಲ್ಲ ಇದನ್ನು ಮಿಸ್ ಮಾಡ್ಕೊಳ್ದೆ ಎಲ್ಲ ನಮ್ಮ ಸಾರ್ವಜನಿಕರು, ವಿದ್ಯಾರ್ಥಿಗಳು, ರೈತರು ಎಲ್ಲರೂ ಬಂದು ಇದರಲ್ಲಿ ಪಾಲ್ಗೊಂಡು ಇದರ ಯಶಸ್ಸನ್ನು ಗಳಿಸಬೇಕೆಂದು ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.
ಇದಾಗಿತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ತುಮಕೂರಿನಲ್ಲಿ ಹಮ್ಮಿಕೊಂಡಿರುವ ಫಲಪುಷ್ಪ ಪ್ರದರ್ಶನದ ಕುರಿತು ಮಾಹಿತಿ. ಹೀಗೆ ಸದಾ ಕೇಳ್ತಾ ಇರಿ ರೇಡಿಯೋ ಸಿದ್ಧಾರ್ಥ ತೊಂಬತ್ತು ಬಿಂದು ಎಂಟು ಕಂಪನಾಂಕಗಳಲ್ಲಿ. ಇದು ತುಮಕೂರಿನ ಧ್ವನಿ.